ನಿಮ್ಗೇನಾದ್ರೂ ಕತ್ತು ಹಿಡಿದುಕೊಂಡಿದ್ಯಾ ಅಥವಾ ಬೆನ್ನು ಭುಜ ಏನಾದ್ರೂ ಹಿಡ್ಕೊಂಡಿದ್ರೆ ಅದಕ್ಕೆ ತಕ್ಷಣ ರಿಲೀಫ್ ಬೇಕು ಅಂದ್ರೆ ಇದಕ್ಕೆ ಒಂದು ಯೋಗಾಸನವಿದೆ. ಇದು ಗೋಮುಖಾಸನ. ಗೋಮುಖಾಸನ ಹೆಸರೇ ಹೇಳುವ ಹಾಗೆ ಇದನ್ನು ಮಾಡಿದಾಗ ಗೋಮುಖ ಅಂದ್ರೆ ಹಸುವಿನ ಮುಖ ತರ ಕಾಣುತ್ತೆ. ಇದಕ್ಕೆ ಇದನ್ನ ಗೋಮುಖಾಸನ ಅಂತ ಕರೆದಿದ್ದಾರೆ. ಇದರಿಂದ ತುಂಬಾ ಪ್ರಯೋಜನಗಳಿವೆ. ಅದರಲ್ಲಿ ಮುಖ್ಯವಾಗಿ ನಿಮಗೆ ಬೆನ್ನು ನೋವು ಅಥವಾ ಭುಜ ಅಥವಾ ಕತ್ತು ನೋವಿದ್ರೆ ಅದನ್ನ ಮಾಡಿದಾಗ ತಕ್ಷಣ ರಿಲೀಫ್ ಸಿಗುತ್ತೆ. ಈಗ ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ, ಆಮೇಲೆ ಇದರ ಪ್ರಯೋಜನಗಳೇನು ಅನ್ನೋದನ್ನ ಕೂಡ ನೋಡೋಣ. ಮೊದಲು ದಂಡಾಸನ. ಕುಳಿತುಕೊಂಡು ಯಾವುದೇ ಆಸನ ಮಾಡ್ಬೇಕಾದ್ರೂ ಅದನ್ನ ದಂಡಾಸನದಿಂದ ಸ್ಟಾರ್ಟ್ ಮಾಡಿ. ಈ ರೀತಿ ಕಾಲನ್ನ ಸ್ವಲ್ಪ ಈ ರೀತಿ ಲೂಸ್ ಮಾಡ್ಕೊಳ್ಳಿ. ಬ್ಯಾಕ್ ಸ್ಟ್ರೇಟ್ ಆಗಿರ್ಲಿ. ಈಗ ನಮ್ಮ ಬಲಗಾಲನ್ನ ಈ ರೀತಿ ಮಡಚಿ ಹೀಗೆ ಹೀಗೆ ಇಟ್ಕೋಬೇಕು. ಎಡ ತೊಡೆಯ ಪಕ್ಕದಲ್ಲಿ ಬರುತ್ತೆ ಇದು ಬಲಗಾಲು ಹೀಗೆ. ಆಮೇಲೆ ಎಡಗಾಲನ್ನ ಈ ರೀತಿ ಎತ್ತಿ ಹೀಗೆ ಈ ರೀತಿ ಬರ್ಬೇಕು. ಇದು ನೋಡಿ, ನೋಡ್ಲಿಕ್ಕೆ ಗೋಮುಖ ಆ ರೀತಿನೇ ಕಾಣುತ್ತೆ ಹೀಗೆ. ಆಮೇಲೆ ನಮ್ಮ ಕಾಲನ್ನ ಅಡ್ಜಸ್ಟ್ ಮಾಡ್ಕೋಬಹುದು ಈ ರೀತಿ ಹೀಗೆ ಹೀಗ್ ಮಾಡಿ ಈ ರೀತಿ ಕುತ್ಕೊಂಡು ಇದರಲ್ಲಿ ಡೀಪ್ ಬ್ರೀತಿಂಗ್ ಅನ್ನ ಮಾಡಿ. ಈಗ ಯಾವ ಕಾಲು ಮೇಲ್ಗಡೆಗಿದೆಯೋ ಆ ಕೈಯನ್ನ ಎತ್ತಿ ಫಸ್ಟ್ ಹೀಗೆ ಈ ರೀತಿ ಮಾಡಿ. ಈ ನಮ್ಮ ಎಲ್ಬೋ ಆದಷ್ಟು ಸ್ಟ್ರೇಟ್ ಆಗಿರ್ಲಿ, ಫೋರ್ಸ್ ಮಾಡಬೇಡಿ, ಆದ್ರೆ ಆದಷ್ಟು ಸ್ಟ್ರೇಟ್ ಆಗಿರ್ಲಿ ಈ ರೀತಿ ಹೀಗೆ. ಆಮೇಲೆ ನಮ್ಮ ಬಲಗೈಯನ್ನ ಹಿಂದ್ಗಡೆಯಿಂದ ತಗೊಂಡು ಹೋಗಿ ಬಲ ಹಸ್ತವನ್ನ ಈ ರೀತಿ ಎಡ ಹಸ್ತದಿಂದ ಹಿಡ್ಕೋಬೇಕು ಹೀಗೆ. ಬ್ಯಾಕ್ ಆದಷ್ಟು ಸ್ಟ್ರೇಟ್ ಆಗಿರ್ಲಿ. ನೆಕ್ಕನ್ನ ಹೀಗೆ ಬಾಡಿನ ಈ ತರ ಈ ರೀತಿ ಮಾಡಬೇಡಿ, ಸ್ಟ್ರೇಟ್ ಆಗಿರ್ಲಿ ಹೀಗೆ. ಎದುರಿಗೆ ನೋಡಿ, ಕಣ್ಣು ಮುಚ್ಚಿ ಸಹ ಕೂತ್ಕೋಬಹುದು ಹೀಗೆ. ಡೀಪ್ ಬ್ರೀತಿಂಗ್. ಈಗ ರಿಲ್ಯಾಕ್ಸ್.
ಈಗ ಮತ್ತೊಂದು ಕಡೆ ಕೂಡ ಮಾಡೋಣ. ಮತ್ತೆ ದಂಡಾಸನಕ್ಕೆ ಬನ್ನಿ. ಈಗ ಎಡಗಾಲನ್ನ ತೆಗೆದು ಮೊದಲು ಈ ಕಡೆಗೆ ಹಾಕಿ, ಆಮೇಲೆ ಬಲಗಾಲನ್ನ ಮೇಲೆ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಬಲಗೈಯನ್ನ ಎತ್ತಿ ಫಸ್ಟು ಹಿಂಗ್ ಹಾಕಿ, ಎಲ್ಬೋ ಆದಷ್ಟು ಸ್ಟ್ರೇಟ್ ಆಗಿರ್ಲಿ, ಹಿಂದ್ ಹೋಗ್ಲಿ, ಹೀಗೆ ಎಲ್ಬೋ ಆದಷ್ಟು ಹಿಂದ್ ಹೋಗ್ಲಿ ಈ ರೀತಿ. ಆಮೇಲೆ ಎಡಗೈಯನ್ನ ತೆಗೆದು ಹಿಂದ್ಗಡೆಯಿಂದ ಬಲಹಸ್ತವನ್ನ ಹಿಡ್ಕೋಬೇಕು ಈ ರೀತಿ ಹೀಗೆ. ಈಗ ನೋಡಿ, ಮಾಡ್ತಾ ಇರುವಾಗೆ ಫೀಲ್ ಆಗುತ್ತೆ ನಮ್ಗೆ, ಚೆಸ್ಟ್ ಓಪನ್ ಆಗುತ್ತೆ, ಇದರಿಂದ ಲಂಗ್ಸ್ ಕೆಪಾಸಿಟಿ ಹೆಚ್ಚಾಗುತ್ತೆ, ಶೋಲ್ಡರ್ ಕೂಡ ಈ ರೀತಿ ಸ್ಟ್ರೆಚ್ ಆಗುತ್ತೆ, ಕೈ ಈ ಪಾರ್ಟು ಎಲ್ಲ ಪಾರ್ಟ್ಸ್ಗಳು ಸ್ಟ್ರೆಚ್ ಆಗುತ್ತೆ. ನಮ್ಮ ಕೋರ್ ಮಸಲ್ಸ್ ಕೂಡ ಈ ರೀತಿ ಮೇಲ್ಗಡೆ ಈ ರೀತಿ ಎಳೆಯುತ್ತೆ. ಆಮೇಲೆ ತೊಡೆ, ಕಾಲು ಎಲ್ಲ ಪಾರ್ಟ್ಸ್ಗಳಿಗೂ ಕೂಡ ಸ್ಟ್ರೆಚ್ ಸಿಗುತ್ತೆ ಇದರಿಂದ. ಹೀಗೆ ಮಾಡಿ ಇದರಲ್ಲಿ ಮೂರ್ನಾಲ್ಕು ಬಾರಿ ಡೀಪ್ ಬ್ರೀತಿಂಗ್ ಮಾಡಿ, ಕಣ್ಮುಚ್ಚಿ ರಿಲ್ಯಾಕ್ಸ್. ಈಗ ಇದನ್ನ ಹಿಂದ್ಗಡೆ ಯಾವ ರೀತಿ ನಾವು ಕೈ ಹಿಡ್ಕೊಳ್ಬೇಕು ಅಂತ ನಾನು ತೋರಿಸ್ತೀನಿ. ಈ ರೀತಿ ಇರುತ್ತೆ ಕಾಲು ಎರಡು ಹಿಂದೆ. ನಾವು ಈಗ ನನ್ನ ಬಲ ತೊಡೆ ಮೇಲಿದೆ, ಅದಕ್ಕೆ ಬಲಗೈಯನ್ನ ಹಿಂದೆ ಹಾಕ್ತಾ ಇದ್ದೀನಿ. ಎಲ್ಬೋನ ಆದಷ್ಟು ಸ್ಟ್ರೇಟ್ ಮಾಡಿ ಹೀಗೆ. ಆಮೇಲೆ ಎಡಗೈಯನ್ನ ತಗೊಂಡು ಹೋಗಿ ಈ ರೀತಿ ಹಿಡ್ಕೋಬೇಕು. ಆಗಿಲ್ಲ ನಿಮ್ಗೆ ಬೆರಳನ್ನ ಈ ರೀತಿ ಟಚ್ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂದ್ರೆ ಬೆರಳನ್ನ ಟಚ್ ಮಾಡಿ, ಇಲ್ಲ ಅಂದ್ರೆ ಇಷ್ಟಕ್ಕೆ ಇದೆ ಅಂದ್ರೂನು ಓಕೆ. ಆಮೇಲೆ ಏನಾದ್ರೂ ಒಂದ್ ಸಣ್ಣ ಬಟ್ಟೆ ಅಥವಾ ಬೆಲ್ಟ್ ಅನ್ನ ತಗೊಂಡು ಈ ರೀತಿ ಹಾಕಿ ಮತ್ತೊಂದ್ ಕೈಯಿಂದ ಈ ರೀತಿ ಹಿಡ್ಕೊಂಡ್ ಕೂಡ ಮಾಡ್ಕೋಬಹುದು ಹೀಗೆ. ಇದು ಫೈನಲ್ ಪೊಸಿಷನ್. ಕತ್ತು ಮತ್ತೆ ಬೆನ್ನು ನೇರವಾಗಿರ್ಬೇಕು. ಈ ರೀತಿ ಮಾಡಿದವಾಗ ಈ ಪಾರ್ಟಿಗೆ ಸ್ಟ್ರೆಚ್ ಸಿಕ್ಕಿ ಇನ್ಸ್ಟಂಟ್ ಪೇನ್ ರಿಲೀಫ್ ಆಗುತ್ತೆ, ಮತ್ತೆ ಹಿಡ್ಕೊಂಡಿರೋಂಥದ್ದು ಬಿಡುತ್ತೆ ಹೀಗೆ.
ರಿಲ್ಯಾಕ್ಸ್. ಗೋಮುಖಾಸನವನ್ನ ನೀವು ಮೊದಲನೇ ದಿನವೇ ಸರಿಯಾಗಿ ಮಾಡ್ಬೇಕು ಅಂತ ಫೋರ್ಸ್ ಮಾಡಿ ಮಾಡ್ಬೇಡಿ, ಇದರಿಂದ ಕೈಕಾಲುಗಳಲ್ಲಿ ನೋವುಂಟಾಗಬಹುದು. ದಿನನಿತ್ಯವೂ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಒಂದಿನ ಫೈನಲ್ ಪೊಸಿಷನ್ ಅನ್ನ ಮುಟ್ಬೋದು. ಗೋಮುಖಾಸನದಿಂದ ತುಂಬಾ ಪ್ರಯೋಜನಗಳಿವೆ. ಮೊದಲನೇದಾಗಿ ನಾನು ಹೇಳಿದ ಹಾಗೆ ಇದು ಅಪ್ಪರ್ ಬಾಡಿಯನ್ನ ಚೆನ್ನಾಗಿ ಸ್ಟ್ರೆಚ್ ಮಾಡೋದ್ರಿಂದ ಎಲ್ಲ ಪಾರ್ಟ್ಸ್ಗಳಿಗೂ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಿ ಅವುಗಳ ಕೆಪಾಸಿಟಿಯನ್ನ ಜಾಸ್ತಿ ಮಾಡುತ್ತೆ. ಮತ್ತೆ ನಮ್ಮ ದೇಹದ ಕೆಳಗಿನ ಪಾರ್ಟ್ಸ್ಗಳು ಕೂಡ ಸ್ಟ್ರೆಚ್ ಆಗಿ, ಅಂದ್ರೆ ನಮ್ಮ ಪೆಲ್ವಿಕ್ ರೀಜನ್ ನ ಎಲ್ಲ ಪಾರ್ಟ್ಸ್ಗಳು ಸ್ಟ್ರೆಚ್ ಆಗುತ್ತೆ. ಲಿವರ್ ಆಗಿರ್ಬೋದು, ಕಿಡ್ನಿ, ಮಹಿಳೆಯರಲ್ಲಿ ಯೂಟ್ರಸ್ ಆಗಿರ್ಬೋದು, ಓವರೀಸ್ ಆಗಿರ್ಬೋದು, ಇವುಗಳೆಲ್ಲದರ ಮೇಲೆ ಇದು ಸ್ಟ್ರೆಚ್ ಮಾಡೋದ್ರಿಂದ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಅವುಗಳು ತಮ್ಮ ಕೆಲಸಗಳನ್ನ ಸರಿಯಾಗಿ ಮಾಡ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ವಾ, ಒಂದು ಚಿಕ್ಕ ಚಿಕ್ಕ ಆಸನದಿಂದ ಕೂಡ ಎಷ್ಟೊಂದು ಪ್ರಯೋಜನಗಳಿರ್ತವೆ ಅಂತ. ದಿನನಿತ್ಯ ಯೋಗಾಭ್ಯಾಸವನ್ನ ಮಾಡಿ ನಿಮ್ಮ ಆರೋಗ್ಯವನ್ನ ಹೆಚ್ಚು ಮಾಡ್ಕೊಳ್ಳಿ. ನಮಸ್ಕಾರ.